ಹಾಳು ಮಾಡೈತೆ. ನೀರು ಜೆಟ್ ಹಾನು ಆಫ್ ಮಾಡಿಬಿಟ್ರಲ್ಲ, ಒಂದು ಯಾವ್ದಾರ ಒಂದು ಆಫ್ ಮಾಡಿ ನೋಡೋಣ,
ಹಾಂ, ಅದೇ ಹೇಳಿದ್ದೆ, ಒಂದು ಎರಡು ಮೂರು ಸಾಲ ಬೇಕಾದ್ರೆ ಹಾಕೋಣ.
ಒಂದು ಸಾಲ ಆಫ್ ಮಾಡ್ರೋಣ. ಆತ್ಮೀಯ ರೈತ ಬಂದವರೇ, ನಾನು ನಿಮ್ಮ Sanjana Agro Traders Manjunath ಮಾಡುವ ನಮಸ್ಕಾರಗಳು. ಈ ವಿಡಿಯೋದಲ್ಲೂ ಕೂಡ ನಿಮಗೆ ಮಾಹಿತಿ ಸಿಗ್ತದೆ, ನೋಡ್ತಾ ಹೋಗಿ. ಇಲ್ಲಿ ನೋಡಿ, ಹಿಂಗಾರ ಕಾಣ್ತದೆ. ಹಿಂಗಾರ ಏನಾಗತ್ತೆ ಅಂದರೆ ಫುಲ್ ಎಲ್ಲ ಅದು ಕಪ್ಪು ಥರ ಆಗ್ತೈತೆ. ಎಲೆಗಳೆಲ್ಲ ನೋಡ್ಬೋದು ನೀವು, ಕಪ್ಪಾಗಿರೋದು ನೋಡಿ ಕಾಣ್ತದೆ. ಎಲ್ಲ ಬ್ಲಾಕ್ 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 ಥರ ಆಗೈತೆ ಎಲ್ಲ ಫುಲ್. ಸೊ ಯಾಕೆ ಅನ್ನೋದು ನೋಡೋಣ. ಮತ್ತು ಇಲ್ಲೊಂದು ಗಿಡ ಏನಾಗೈತೆ, ಫುಲ್ ಕಪ್ಪಾಗೈತೆ, ಇದು ಕೂಡ ನೋಡ್ಬೋದು. ಕಸ ಚೆನ್ನಾಗಿ ಬೆಳೆದೈತೆ, ಆದರೆ ಇಷ್ಟು ಬೆಳೀಲಿ, ಆದರೆ ಜಾಸ್ತಿ ಬೆಳೆಸ್ಬಾರ್ದು. ಕಸ ರಸ ಹೀರೋ ಕೀಟಗಳು ಜಾಸ್ತಿಯಾಗಿ ಏನು ಮಾಡ್ತದೆ, ಅವು ಗಿಡಗಳ ಮೇಲೆ ಕುತ್ಕೊಂಡು ರಸ ಹೀರಿ ಹೀರಿ ಹಾಳು ಮಾಡ್ತವೆ. ಇಲ್ಲಿ ನೋಡಿ, ಎಲ್ಲ ಗೊತ್ತಾಗ್ತದೆ, ಇದೆಲ್ಲ ಕಪ್ಪಾಗೈತೆ. ಇದೆಲ್ಲ ಯಾಕೆ ಹಿಂಗೆ ಕಪ್ಪಾಗೈತೆ ಅಂತ ಅಂದರೆ, ಈ ಈಗ ಚಳಿಗಾಲ ತಡ ಅದು ಬೇಸಿಗೆ ಕಾಲ ಸ್ಟಾರ್ಟ್ ಆಗ್ತದಲ್ಲ, ಅವಾಗ ಟೆಂಪ್ರೇಚರ್ ವೇರಿಯೇಷನ್ ಆಗುತ್ತೆ. ಹಾಗಾಗಿ ಏನಾಗ್ತದೆ, ಕಪ್ಪಾಗೋ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಇಲ್ಲೊಂದು ಸುಳಿಕೊಳೆ ರೋಗ ಅಂತ ಕಾಣ್ಬೋದು ನೋಡಿ, ಇಲ್ಲೊಂದು ಹೋಗೈತೆ ಸುಳಿಕೊಳೆ ರೋಗದ ಗಿಡನೇ ಇದೆಲ್ಲ. ನೆಕ್ಸ್ಟ್ ಇದರಲ್ಲಿ ಈ ಹೊಸದಾಗಿ ಏನು ಅಡಿಕೆ ಹಿಂಗಾರ ಬರ್ತಿರ್ತೈತಲ್ಲ, ಆ ರೈತರಿಗೆ ಅಷ್ಟು ಮಾಹಿತಿ ಇರಲ್ಲ. ಇದು ನೋಡಿ, ಫುಲ್ ಎಲ್ಲ ಕಪ್ಪಾಗೈತೆ. ಇದರಲ್ಲಿ ಕಪ್ಪಿರಲ್ಲ, ಇದರಲ್ಲಿ ಇಲ್ಲಿ ಕಾಣುತ್ತೆ ನೋಡಿ, ಈಗ ಇದು ಮೊಟ್ಟೆ ಥರ ಕಾಣ್ತದೆ ಇದು ಹುಳ. ಸೊ ಇಂಥವು ಏನು ಮಾಡ್ತವೆ, ಅದರೊಳಗಡೆ ಸೇರ್ಕೊಂಡು ಎಲ್ಲ ತಿಂದು ಹಿಂಗಾರನ್ನೆಲ್ಲ ಹಾಳು ಮಾಡ್ತವೆ. ಹಿಂಗಾರ ತಿಂದು ತಿಂದು ಅವಾಗ ಅದು ಮೂಡಿ ಬರೋದಕ್ಕೆ ಆಸ್ಪದ ಆಗಲ್ಲ. ನೀವು ಅದಕ್ಕೆ ಏನು ಮಾಡ್ಬೇಕಂತ ಅಂದರೆ, ಇಂತಹ ಒಂದು ಸಂದರ್ಭದಲ್ಲಿ ಕೀಟನಾಶಕ ಯಾವ್ದಾರ ಆಗ್ಲಪ್ಪ, ಕ್ಲೋರೋಪರಿಪಾಸ್ ಟ್ವೆಂಟಿ ಇ ಸಿ, ಜಾಸ್ತಿ ಹುಳುಗಳಿದ್ದರೆ ಫಿಫ್ಟಿ ಇ ಸಿ ಹಾಕ್ಬೇಕು ಹಾಕೊಬೇಕು. ಲ್ಯಾಂಬ್ಡಾ ಸೈಲತ್ರಿನ್ನು, ಮೊನೊಕೊಟಪಾಸು, ಬೇರೆ ಬೇರೆ ಪ್ರಭೇದ ಬೇರೆ ಬೇರೆ ಕೀಟನಾಶಕಗಳಿದ್ದಾವೆ. ಅವುಗಳನ್ನು ಎರಡರಿಂದ ಮೂರು ಎಮ್ ಎಲ್ ಪ್ರತಿ ಲೀಟ್ರ್ ನೀರಿಗೆ ನೀವು ಒಂದು ಕ್ಯಾನಿಗೆ ಹಾಕ್ಕೊಂಡು ಸಿಂಪಡಣೆ ಮಾಡಿದರೆ ಹುಳುಗಳನ್ನು ಪರಿಣಾಮಕಾರಿಯಾಗಿ, ಇರುವೆಗಳನ್ನು ಪರಿಣಾಮಕಾರಿಯಾಗಿ ಹತೋಟಿ ಮಾಡ್ಬೋದು. ಇಲ್ಲಾಂದರೆ ಹಿಂಗೆ ಬಿದ್ದು ಹೋಗ್ತಾ ಇರ್ತದೆ ಇದು. ನೋಡಿ, ಎಲ್ಲ ಆಲ್ಮೋಸ್ಟ್ ಅಲ್ಲ ನಾನು ಫೀಲ್ಡ್ ಅಡ್ಡಾಡ್ತೀನಲ್ಲ, ಎಲ್ಲದ್ರಾಗೂ ಏನಾಗ್ತದೆ, ಈ ತುದಿ ಗರಿ ಅನ್ನೋದು ಸುಡ್ತಾನೆ ಇರುತ್ತೆ. ಇಲ್ಲಿ ಕಾಣುತ್ತೆ ನೋಡಿ, ತುದಿ ಗರಿ ಸುಡ್ತಾ ಇರ್ತದೆ ಹಿಂಗೆ. ಅದು ಹಂಗೆ ಲಕ್ಷಣ ಇತ್ತು ಅಂತ ಅಂದರೆ ಅದು ಭೂಮಿಯಲ್ಲಿ ಪೊಟ್ಯಾಶ್ ಕೊರತೆ ಆಗೈತಿ ಅಂತ. ಆ ಪೊಟ್ಯಾಶ್ ಕೊರತೆ ಆಗಿದ್ರೆ ಏನಾಗ್ತೈತಿ, ಹೂವೆಲ್ಲ ಡ್ರಾಪ್ ಆಗ್ತಾ ಇರ್ತೈತೆ. ಒಂದು ಹೂ ತೋರಿಸಿ ಹೇಳ್ತೀನಿ ನಿಮಗೆ, ಹೂ ಹೆಂಗೆ ಡ್ರಾಪ್ ಆಗುತ್ತೆ ಅನ್ನೋದು.
ಆ ಆ ಗಿಡ ನೋಡಿದರೆ ಆ ತುದಿಗರಿ ಸುಡ್ತಾ ಇತ್ತು ಅಂತಂದರೆ ಹೂವೆಲ್ಲ ಹಿಂಗಾರ ಆಗಷ್ಟೇ ಫ್ರೆಶ್ ಬಂದಿರೋದೆಲ್ಲ ಬೀಳ್ತಾ ಇರ್ತದೆ. ಇಲ್ಲಿ ನೋಡಿ, ಇದು ಹೊಸ್ದಾಗಿ ಬಂದಿರೋ ಮೂಡಿರೋ ಒಂದು ಹಿಂಗಾರ. ಇದು ನಿನ್ನೆ ಮೊನ್ನೆ ಬಿದ್ದಂಗೆ ಕಾಣುತ್ತೆ. ಮತ್ತು ಇದ್ರದ್ದು ತುದಿಗಿರಿ ನೋಡಿದರೆ ಸ್ವಲ್ಪ ಸುಡ್ತಾ ಇದೆ. ಇದು ಕೆಳಗಡೆ ನೋಡಿದರೆ ಉದುರಿ ಬಿದ್ದಿರ್ತದೆ, ಹಿಂಗೆ ಕಾಣುತ್ತೆ ನೋಡಿ ಬಿದ್ದಿರೋದೆಲ್ಲ ನಿಮಗೆ. ಇದೆಲ್ಲ ಪೊಟ್ಯಾಶ್ ಕೊರತೆ ಇದು. ಮತ್ತು ಇರುವೆಗಳಿರಬಾರ್ದು. ಇರುವೆಗಳು ಹೇಳಿದ್ನಲ್ಲ, ಅದು ಮೊದಲಿಗೆ ವೈಟ್ ಫಾರ್ಮೇಷನ್ ಆಗಿ ಆಮೇಲೆ ಏನಾಗ್ತದೆ ಅಂತಂದರೆ ಬ್ಲಾಕ್ ಆಗಿ ಕನ್ವರ್ಟ್ ಆಗಿ ಬ್ಲಾಕ್ ಫಂಗಸ್ ಆಗುತ್ತೆ. ಅದಕ್ಕೆ ಮತ್ತೊಂದು ಚೆನ್ನಾಗಿ ಸಾಬೀತಾಗಂಗೆ ಹೇಳೋದು ಅಂತಂದರೆ ಈ ಗಿಡ ನೋಡಿ ನಿಮ್ಗೆ ಕಾಣ್ತದೆ ನೋಡಿ, ಇದೆಲ್ಲ ಇರುವೆ, ಇರುವೆಯಿಂದನೇ ಆಗಿರೋದು ಇದೆಲ್ಲ. ಇರುವೆ ಎಲ್ಲ ಬ್ಲಾಕ್ ಆಗಿ ಬ್ಲಾಕ್ ಆಗಿ ಫುಲ್ಲ ಫಂಗಸ್ ಆಗಿ ಕ್ರಿಯೇಟ್ ಆಗೈತೆ ನೋಡಿ. ಇದೇ ರೀತಿ ಜಾಸ್ತಿ ಹೋಯಿತು ಅಂತ ಅಂದ್ರೆ ಇದ್ರ ಮೇಲೆ ನೀರು ಏನಾದರೂ ಬೀಳ್ತಾ ಇತ್ತು ಅಂದರೆ ಕೊಳಿತಾ ಹೋಗ್ತದೆ, ನೀರಿನ ಹನಿಗಳು ಬಿದ್ದು ಬಿದ್ದಂಗೆ ಅದು ಹಸಿಯಾಗಿ ಆಗಿ ಆಮೇಲೆ ಸುಳಿ ಕೊಳೆ ರೋಗ ತಡ ಇಲ್ದಂಗೆ ಕನ್ವರ್ಟ್ ಆಗ್ತವೆ. ಸುಳಿ ಕೊಳೆ ರೋಗ ಬರೋದಕ್ಕೆ ಇದೇ ನಾನು ಭಾಳಷ್ಟು ಹೇಳ್ತೀನಿ, ಕೀಟ ಮತ್ತು ಇರುವೆಗಳು ಹುಳುಗಳ ಬಾಧೆಯಿಂದನೇ ಹೆಚ್ಚು ಏನು ಸುಳಿಕೊಳೆ ರೋಗ ಬೀಳ್ತಕ್ಕಂಥದ್ದನ್ನು ನಾನು ಭಾಳ ಗಮನಿಸಿದ್ದೇನೆ. ಇದು ಅದು ನೈಜದ ಒಂದು ಉದಾಹರಣೆ ಸ್ಟೇಜ್, ಇದು ಅರ್ಲಿ ಸ್ಟೇಜ್ ಇದು. ಆ ವೈಟ್ ವೈಟ್ ಇರುತ್ತಲ್ಲ ಅದೆಲ್ಲ ಇರುವೆಗಳು ಬಲಿ ಕಟ್ಕೊಂಡಿರುತ್ತೆ, ಅದೇನೇ ಅದು. ಮತ್ತು ಇಲ್ಲಿ ಇನ್ನೊಂದು ಹೇಳ್ಬೋದು ಅಂತ ಅಂದರೆ ಅದು ವೈಟ್ ವೈಟು ಇಲ್ಲಿ ಇಲ್ಲಿ ಇದೆ ನೋಡಿ, ಕಾಣ್ತದೆ ಇಲ್ಲಿ. ಈ ಎಲೆ ಹರ್ಕೊಂಡು ತೋರಿಸ್ತೀನಿ ನಿಮಗೆ. ಇದು ಎಲೆ ಈ ಗಿಡದಲ್ಲಿ ನೋಡಿ ಇಲ್ಲಿ ಕಾಣುತ್ತೆ ವೈಟ್. ಈ ರೀತಿ ವೈಟ್ ಇತ್ತು ಅಂದರೆ ವೈಟ್ ಫ್ಲೇ ಇದು. ಇದರಲ್ಲಿ ಜಿಟ್ಟೆ ಜಿಟ್ಟೆ ಇರುತ್ತಲ್ಲ ಅದು ವೈಟ್ ಫ್ಲೇ, ಇದು ಕೂಡ ಡೇಂಜರ್ ಇದು. ಇದು ಬೂದಿ ಬೂದಿ ಕಲರ್ ಆಗಿ ಎಲ್ಲ ಲಾಸ್ಟಿಗೆ ಬ್ಲ್ಯಾಕ್ ಫಂಗಸ್ ಆಗುತ್ತೆ. ಹಿಂಗಾಗಿದೆ ನೋಡಿ ಇಲ್ಲಿ ಬ್ಲಾಕ್ ಬ್ಲಾಕ್ ಬ್ಲಾಕ್. ಇದೇ ರೀತಿ ಗಿಡಗಳಲ್ಲಿ ಜಾಸ್ತಿ ಆಗಿ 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 ಅದು ಸುಳಿ ಕೊಳೆ ರೋಗ ಹಂತವನ್ನು ತಲುಪಿಡ್ತದೆ ನೋಡಿ. ಅಲ್ಲಿ ಹೇಳಿದೆ ಪೊಟ್ಯಾಶ್ ಕೊರತೆ ಆದರೆ ಈ ಹೂವು ಮೂಡತ್ತಲ್ಲ ಇದೆಲ್ಲ ಉದುರ್ತಾನೆ ಇರ್ತದೆ ನೋಡಿ. ಆ ತುದಿಗಿರಿ ಎಲ್ಲ ಸುಡ್ತಿರೋದು ಕಾಣ್ತದೆ ನಿಮಗೆ. ಇದು ಸೈಂಟಿಫಿಕ್ಕಾಗಿ ಹೇಳ್ತಕ್ಕಂಥದ್ದು. ಪೊಟ್ಯಾಶ್ ಕೊರತೆ ಆದರೆ ಪೊಟ್ಯಾಶ್ ಕೊಡಬೇಕು ಅಷ್ಟೇ, ಮತ್ತೇನಿಲ್ಲ. ಅಷ್ಟು ಕೊಟ್ಟರೆ ಭೂಮಿಗೆ ಸರಿ ಹೋಗ್ತದೆ. ಹೆಚ್ಚು ಪಕ್ಷ ನಾನು ನೋಡಿದಂಗೆ ಅಡಿಕೆ ತೋಟದ ಫೀಲ್ಡ್ಗಳಲ್ಲಿ ರೈತರು ಪೊಟ್ಯಾಶ್ ಸರಿಯಾಗಿ ಕೊಡಲ್ಲ, ಬೋರಾನ್ ಸರಿಯಾಗಿ ಕೊಡಲ್ಲ, ಜಿಂಕು ಸರಿಯಾಗಿ ಕೊಡಲ್ಲ. ಈ ಮೂರು ಸೆಕ್ಟರ್ ಭಾಳಷ್ಟು ಕಡಿಮೆ ಇದೆ, ಸಫಿಷಿಯೆಂಟಾಗಿ ಕೊಡಲ್ಲ. ಹಾಗಾಗಿ ಏನಾಗ್ತದೆ ಅಂತಂದರೆ ಎಲ್ಲ ಹಿಂಗೆ ಹಿಂಗಾರ ಉದುರ್ತದೆ, ಕರಳು ಉದುರ್ತದೆ. ಇನ್ನೊಮ್ಮೆ ಹೇಳ್ತೀನಿ ರೈತ ಬಾಂಧವರಿಗೆ, ಚಳಿಗಾಲ ಕಳೆದಿದೆ ಆಲ್ರೆಡಿ, ಡಿಸೆಂಬರಿಂದ ಫೆಬ್ರವರಿ ಇನ್ನೇನು ಬರ್ತದೆ, ಇನ್ನು ಬೇಸಿಗೆ ಸ್ಟಾರ್ಟ್ ಆಗ್ತದೆ. ಸೊ ಟೆಂಪ್ರೇಚರು ಸಹಿತ ಹೆಚ್ಚು ಕಡಿಮೆ ಈಗ ಚಳಿಗಾಲವನ್ನು ಬಿಟ್ಟು ನೆಕ್ಸ್ಟ್ ಏನಾಗ್ತದೆ, ಈಗ ಬೇಸಿಗೆಗಾಲಕ್ಕೆ ಆ ಟೆಂಪ್ರೇಚರಿಗೆ ಅಡಾಪ್ಟ್ ಮಾಡ್ಕೊಳ್ಳೋಕಲ್ಲ, ಹಾಗಾಗಿ ಏನಾಗ್ತದೆ ಟೆಂಪ್ರೇಚರ್ ವೇರಿಯೇಷನ್ ಆಗುತ್ತೆ. ಒಂದು ಸತಿ ಶಿಲೀಂಧ್ರನಾಶಕ ಯಾವ್ದಾರು ಹೊಡೀರಿ, ಅದಕ್ಕೊಂದು ಕೀಟನಾಶಕ ಹಾಕ್ಕೊಂಡು ಅಟ್ಲೀಸ್ಟ್ ಹಿಂಗಾರು ಕೊಡೀರಿ. ಇಲ್ಲಿ ನೋಡಿ ಡೌನಿ ಮಿಲ್ಡೋ ಅಂತ ಹೇಳಿದೆ ನಾನು, ಇದು ಈ ರೀತಿ ಇರೋದು, ಹಸಿ ಹಸಿ ಇರೋದು. ಈ ಹಸಿ ಹಸಿ ಇರೋದು ಏನು ತೋರ್ಪಡಿಸ್ತತಿ ಅಂತಂದ್ರೆ ನಿಮ್ಗೆ ಇದು ಈ ಈ ಕಲರ್ ರೋಗ ಇದು ಇದು ಈ ಕಲರ್ ಕಾಣ್ತಕ್ಕಂಥದ್ದು ಯಾಕೆ ಹಿಂಗೆ ಜಾಸ್ತಿ ಆಗುತ್ತೆ ಅಂತ ಅಂದರೆ, ಈ ಕೆಳಗಡೆ ತೇವಾಂಶ ಫುಲ್ ಇರೋದ್ರಿಂದ, ಫುಲ್ಲು ತೇವಾಂಶ ಕೆಳಗಡೆ ಇದ್ದರೆ ನೆಕ್ಸ್ಟ್ ಬಿಸಿಲು ಮೇಲ್ಗಡೆ ಬೀಳ್ತಾ ಇರ್ತದೆ. ಅಂದರೆ ರಾತ್ರಿ ಎಲ್ಲ ಫುಲ್ ಕೋಲ್ಡ್ ಆಗಿರ್ತದೆ, ಮತ್ತೆ ಬಿಸಿಲು ಬೀಳುತ್ತೆ. ಈ ವಾತಾವರಣಕ್ಕೆ ತ್ರಿಪ್ಸು ಮೈಟ್ಸು ಜಾಸ್ತಿ ಆಗ್ತದೆ, ಮತ್ತು ಇನ್ನೊಂದು ಆ ರೋಗನೂ ಸಹಿತ ಜಾಸ್ತಿ ಆಗ್ತದೆ. ಸೊ ಇಷ್ಟೊಂದು ಮಾಹಿತಿ ಈ ವಿಡಿಯೋದಲ್ಲಿ ಸಿಕ್ತು ಅಂತ ಅಂದ್ಕೊಳ್ತೀನಿ. ನಿಮ್ಮ Sanjana agro traders Manjunath.